ಪ್ರಿಯ ವೀಕ್ಷಕರೇ, ಶಿರಸಿ ದ್ವಿಪಥ ರಸ್ತೆ ಕಾಮಗಾರಿ ಹಳ್ಳ ಹಿಡಿದು ಹೋಗುವ ಎಲ್ಲ ತಯಾರಿಯೂ ಭರ್ಜರಿಯಾಗಿ ನಡೆದಿದೆ. ಶಿರಸಿ ಪಂಡಿತ ಸಾರ್ವಜನಿಕ ಆಸ್ಪತ್ರೆಯಿಂದ ಯಲ್ಲಾಪುರ ರಸ್ತೆ ಮಾಸ್ತಿಕಟ್ಟೆಯವರೆಗಿನ ದ್ವಿಪಥ ರಸ್ತೆ ಕಾಮಗಾರಿ ಯಾವ ಪರಿಯ ದುರ್ಗತಿ ಕಂಡಿದೆ ಎಂದರೆ, 15 ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಈ ಕಾಮಗಾರಿ ಪುನಃ ಸರಿಪಡಿಸಲಾಗದಷ್ಟು ಜರ್ಜರಿತಗೊಂಡಿದೆ. ಕುಂದಾಪುರ ಮೂಲದ ಗುತ್ತಿಗೆದಾರ ಈ ಕಾಮಗಾರಿಯ ಅಸಲಿ ಟೆಂಡರ್ ಪಡೆದಿದ್ದು, ಆತ ಶಿರಸಿಗೆ ಇದುವರೆಗೂ ಬಂದೇ ಇಲ್ಲ ಎಂದು ಹೇಳಲಾಗುತ್ತಿದೆ. ಈತನಿಂದ ಬೇನಾಮಿಯಾಗಿ ಸಬ್ ಗುತ್ತಿಗೆ ಪಡೆದ ನಾಲ್ಕಾರು ಮಂದಿ ಯಾವುದೇ ವೈಜ್ಞಾನಿಕ ರೀತಿಯ ಕಾಮಗಾರಿಯಲ್ಲಿ ತೊಡಗದೆ ಮನಬಂದಂತೆ ಕಾಮಗಾರಿ ಮಾಡುತ್ತಿರುವುದನ್ನು ಕಂಡು ಶಿರಸಿಯ ಜನ ದಂಗಾಗಿ ಹೋಗಿದ್ದಾರೆ. ಈಗ ಈ ಬೇನಾಮಿ ಗುತ್ತಿಗೆದಾರರಲ್ಲಿ ಪ್ರವೀಣ್ ಎಂಬಾತನು ಒಬ್ಬ. ಈತ ಸಂಪೂರ್ಣವಾಗಿ ದಬ್ಬಾಳಿಕೆ ರೀತಿಯಲ್ಲಿ ಕಾಮಗಾರಿ ನಡೆಸುತ್ತಿರುವುದು ಕಾಣಬರುತ್ತಿದೆ. ಸಾಮ್ರಾಟ್ ಹೋಟೆಲ್ ಪಕ್ಕದಲ್ಲಿ ಪ್ರಭಾವಿ ವ್ಯಕ್ತಿಯೊಬ್ಬನ ಕಾಂಪ್ಲೆಕ್ಸ್ ರಕ್ಷಿಸುವ ಕೆಲಸಕ್ಕೆ ಇಳಿದಿರುವ ಈತ ಸದ್ಯ ತಾತ್ಕಾಲಿಕ ಹೆಸರಲ್ಲಿ ತೇಪೆ ಕಾಮಗಾರಿ ಮಾಡಿ ಅದನ್ನೇ ಮುಂದೆ ಪರ್ಮನೆಂಟ್ ಮಾಡಿ ಬಿಲ್ ಮಂಜೂರಿ ಮಾಡಿಕೊಳ್ಳಲು ತಯಾರಿ ನಡೆಸುತ್ತಿದ್ದಾನೆ. ಇದಕ್ಕೆ PWD ಉಪವಿಭಾಗದ ಕೆಲವು ಭ್ರಷ್ಟರು ಸಾಥ್ ನೀಡುತ್ತಿರುವುದು ಈಗ ಬಹಿರಂಗ ಸತ್ಯ. ಏಕೆಂದರೆ ಇಲ್ಲಿ ಈತ ಅವೈಜ್ಞಾನಿಕ ಕಾಮಗಾರಿ ನಡೆಸುತ್ತಿದ್ದರೂ ಈತನಿಗೆ ಕಡಿವಾಣ ಹಾಕಲು ಯಾರೂ ಮುಂದಾಗುತ್ತಿಲ್ಲ. ಈಗಾಗಲೇ ಈ ಗುತ್ತಿಗೆದಾರನ ಬೋಗಸ್ ಕಾಮಗಾರಿಗೆ 6 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಬಿಲ್ ಹೇಗೆ ಮಂಜೂರಾಗಿದೆ ಎಂಬುದನ್ನು ಶಿರಸಿ PWD ಇಲಾಖೆಯೇ ಸ್ಪಷ್ಟಪಡಿಸಬೇಕಾಗಿದೆ. ನೆಲಸಮಕ್ಕೆ ಫುಟ್ಪಾತ್, ಡಾಂಬರ್ ಕಾಣದ ರಸ್ತೆಗಳು, ನಿರ್ನಾಮಗೊಂಡ ಗಟಾರ್ಗಳು, ಹಾವಿನಾಕಾರ ಪಡೆದುಕೊಂಡ ರಸ್ತೆಗಳು ಎಲ್ಲವೂ ಇಲ್ಲಿ ಭ್ರಷ್ಟಾಚಾರದ ಕಥೆಗಳನ್ನು ಘಂಟಾಘೋಷವಾಗಿ ಮಾರ್ದನಿಸುತ್ತಿವೆ. ಕೂಡಲೇ ಈ ದ್ವಿಪಥ ರಸ್ತೆ ಕಾಮಗಾರಿಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಖಂಡಿತ ಇದೆ. ಅಲ್ಲದೆ ಅತ್ಯಂತ ಕಳಪೆಯಾಗಿ ಈ ಕಾಮಗಾರಿ ನಡೆಸುತ್ತಿದ್ದರೂ ಗುತ್ತಿಗೆದಾರನಿಗೆ 6 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಬಿಲ್ ಮಂಜೂರು ಮಾಡಲಾಗಿದ್ದು, ಅದನ್ನು ಯಾವ ರೀತಿ ಇಲಾಖೆ ಸರಿಪಡಿಸುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. PRATHVIRAJ news, Sirsi, Uttara Kannada.
Audio Jungle.